ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಹಗರಣ ಅಂತೇಳಿದ್ರೆ ಎಲೆಕ್ಟೋರಲ್ ಬಾಂಡ್ ಸುಪ್ರೀಂ ಇದು ಸಂವಿಧಾನ ಬಾಹಿರ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಎಲೆಕ್ಟೋರಲ್ ಬಾಂಡ್ ಯಾಕೆಂದ್ರೆ ಯಾರು ಬೇಕಾದ್ರೂ ಒಂದು ಸರ್ಕಾರ ನಡೆಸುವ ಪಕ್ಷಕ್ಕೆ ಎಷ್ಟು ಬೇಕಾದರೂ ಡೊನೇಷನ್ ಕೊಟ್ಟು ಕೊಟ್ಟಿರೋ ಡೊನೇಷನ್ ಮುಂದ್ಬಿಟ್ಟು ಸರ್ಕಾರದಿಂದ ಏನ್ ಬೇಕಾದರೂ ಫೇವರ್ ತಗೊಳ್ಬಹುದು ಹಾಗಾಗಿ ಇದು ಡೈರೆಕ್ಟ್ ಭ್ರಷ್ಟಾಚಾರ ಪ್ರೈಮರಿ ಪ್ರೈಮರಿ ಮಾಡಿದ್ಯಾರೀ ಕಾನೂನು ಅದನ್ನ ಇವತ್ತಿಗೂ ಸಮರ್ಥ ಇರೋದು ಯಾಕೆ ಕಾನೂನು ನೇರವಾಗಿ ಭ್ರಷ್ಟಾಚಾರವನ್ನು ಲೀಗಲೈಸ್ ಮಾಡೋದಿಲ್ಲ ದುಡ್ಡುಗೆ ಸರ್ಕಾರದ ತೀರ್ಮಾನಗಳನ್ನ ಮಾರಾಟ ಮಾಡೋದಿಕ್ಕೆ ಒಂದು ಕಾನೂನು ಹರಾಜು ಯಾರು ಹೆಚ್ಚಿಗೆ ಡೊನೇಷನ್ ಕೊಡ್ತಾರೆ ಅವ್ರ ಪರವಾಗಿ ತೀರ್ಮಾನ ಉದಾಹರಣೆ ಕೊಡೋದಾದ್ರೆ ಇವತ್ತು ದೇಶದಲ್ಲಿ ಎಲ್ಲಾ ಅಪೋಸಿಷನ್ ಪಾರ್ಟಿಗಳವ್ರ ಮೇಲೂ ಕೇಸು ಡಿ ಕೆ ಶಿವಕುಮಾರ್ ಇಂದ ಇಟ್ಕೊಂಡು ಕೇರಳ ಸಿಎಂ ಮಗಳಿಂದ ಹಿಡ್ಕೊಂಡು ತಮಿಳುನಾಡಲ್ಲಿ ಮಿನಿಸ್ಟ್ರು ತೆಲಂಗಾಣಗೆ ಹೋದ್ರೆ ಅಲ್ಲಿ ಬಿ ಆರ್ ಎಸ್ ಚಂದ್ರಶೇಖರ್ ಅವರ ಮಗಳು ಆಂಧ್ರ ಆಂಧ್ರೆ ಅಲ್ಲಿ ಜಗನ್ ಮೇಲೂ ಕೇಸು ಚಂದ್ರಬಾಬು ನಾಯ್ಡು ಮೇಲೂ ಕೇಸು ಜಾರ್ಖಂಡ್ ಸಿಎಂ ಜೈಲು ಒಳಗಿದ್ದಾರೆ ಛತ್ತೀಸ್ಗಢಕ್ಕೆ ಹೊರಟಿದ್ರು ಅರವಿಂದ್ ಕೇಜ್ರಿವಾಲ್ ಇದ್ದಾರೆ ಸಿಸೋಡಿಯಾ ಬಿಜೆಪಿ ಅವರು ಎಲ್ಲ ಏನು ಅಪರಂಜಿನ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ ಇಡೀ ದೇಶದಲ್ಲಿ ಒಪ್ಪ ತಪ್ಪು ಮಾಡಿರೋ ಅವರು ಇವರು ಕಣ್ಣಿಗೆ ಕಾಣಲ್ಲ ಈಗ ನೀವು ಕೇಜ್ರಿವಾಲ್ ನಿಶೀಕೆ ಬರೋದಾದ್ರೆ ಅರವಿಂದ್ ಸ್ವರ್ಮ ಅಂತ ಅದರ ಮಾಲೀಕರು ಶರತ್ ಅಂತ ಹೆಸರು ಯಾರು ಈ ಶರತ್ ಅನ್ನೋರ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟೋರೇಟ್ ಅಬಕಾರಿ ಹಗರಣ ಚಾರ್ಜ್ ಶೀಟ್ ಮಾಡಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟೋರೇಟ್ ಚಾರ್ಜ್ ಶೀಟ್ ಅಲ್ಲಿ ಶರತ್ ಅನ್ನೋರು ಕಿಂಗ್ ಪಿನ್ ಅಂತ ಇವತ್ತು ಆ ಶರತ್ತು ದೇಶದಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಎಲೆಕ್ಟ್ರಾನಿಕ್ ಎಲೆಕ್ಟೋಟ್ ಮುಖಾಂತರ ಅರವತ್ತಾರು ಕೋಟಿ ಕೊಟ್ಟಿದ್ದಾನೆ ಬಿಜೆಪಿಗೆ ಫಂಡ್ ಎಷ್ಟು ಕೋಟಿ ಅರವಿಂದ್ ಫಾರ್ಮಾ ಅದಕ್ಕೆ ಯಾರು ಕಿತ್ತು ಕಿನ್ನು ಓಡಾಡ್ತಾ ಇದ್ದಾನೆ ಯಾರ ಮೇಲೆ ಸಾಕ್ಷಿ ಇಲ್ಲ ಬರೀ ಮೂರು ಸಾಕ್ಷಿ ಇದೆ ಅಂತ ಕೇಜ್ರಿವಾಲ್ ಸಿಸೋಡಿಯನ್ನ ಒಳಗಡೆ ಹಾಕ್ತಾರೆ ಅವರು ಜೈಲೊಳಗಿದ್ದಾರೆ ಮೋದಿ ಲಂಚ ಕೊಟ್ಟು ದೇಶದಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅದಕ್ಕೆ ಹೇಳಿದ್ದು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಹೈಯೆಸ್ಟ್ ಸ್ಕ್ಯಾಮ್ ಅಂತ ಹೇಳಿದ್ರೆ ಎಲೆಕ್ಟೋರಲ್ ಬಾಂಡ್ ಇದೊಂದು ಹಸ್ತ ವಸೂಲಿ ಹಸ್ತ ವಸೂಲಿ ಸ್ಕ್ಯಾಮ್ ಇದು ಲಂಚ ತಗೊಳ್ಳೋದಿಕ್ಕೆ ಕಾನೂನಿನ ಬಲ ಕೊಟ್ಟಿರುವ ಮನಸ್ಸು ಇದನ್ನ ನಾನೇ ಅಷ್ಟೇ ಹೇಳ್ತಾ ಇರೋದಲ್ಲ ಇದು ಆರೋಪ ಅಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ ಹಾಗಾಗಿ ಭ್ರಷ್ಟಾಚಾರ ಇವತ್ತು ಹಿಂದೆ ಪ್ರಧಾನಮಂತ್ರಿಗಳು ಹೇಳಿದ್ರು ನಾ ಕಾನೂಂಗ ನಾ ಕಿಸಿಕೋ ಕಾಮೇದು ಅಂತೇಳಿ ದೇಶದಲ್ಲಿ ಎಷ್ಟೆಷ್ಟು ಬಿಜೆಪಿ ಸರ್ಕಾರಗಳಲ್ಲಿ ಎಷ್ಟೆಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಹೋಗ್ಲಿ ಇವಾಗ ಯಾರ್ಯಾರು ಪ್ರಶ್ನೆ ಇದಾರೆ ಅವರೆಲ್ಲಾ ಹೋಗಿ ಬಿಜೆಪಿಗೆ ಸೇರ್ಕೊತಾ ಇದ್ದಾರಲ್ಲ ಮಹಾರಾಷ್ಟ್ರದಲ್ಲಿ ಅವರು ಹಿಂದಿನ ಮುಖ್ಯಮಂತ್ರಿ ಚೌಹಾಣ್ ಅವರು ಅಶೋಕ್ ಚೌಹಾಣ್ ಅವರು ಅವ್ರಿಗೆ ನೀವು ಬಂದು ಬಿಜೆಪಿ ಸೇರ್ಕೊಳ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ ಅಂತೇಳಿ ಸೇರಿಸ್ಕೊಂಡು ಅವತ್ತು ಬೆಳಿಗ್ಗೆ ಅವರಿಗೆ ಅರೆಸ್ಟ್ ಮಾಡ್ತೀವಿ ಅಂತ ಥ್ರೆಟರ್ ಮಾಡ್ತಾರೆ ಸಾಯಂಕಾಲ ಬಿಜೆಪಿ ಸೇರ್ಕೊಂಡ್ಮೇಲೆ ಎಲ್ಲಾ ಕೇಸು ಹಾಕೋದು ಅಲ್ಲಿಗೆ ಇವರೇನು ವಾಷಿಂಗ್ ಮೆಷೀನ್ ಅವ್ರನ್ನೆಲ್ಲ ತಿಂದು ಮೈಯೆಲ್ಲ ಗಲೀಜ್ ಮಾಡಿಕೊಂಡು ಬಟ್ಟೆಯನ್ನ ಅದು ವಾಷಿಂಗ್ ಮೆಷಿನ್ ಒಳಗಡೆ ಹಾಕ್ಬಿಟ್ರೆ ಬಿಜೆಪಿಗೆ ಹೋಗಿ ಶೇರ್ ಬಿಟ್ರೆ ಅಲ್ಲಿಗೆ ಎಲ್ಲ ಸಾಫ್ ಎಲ್ಲ ಕ್ಲೀನ್ ಎಲ್ಲ ವೈಟ್ ವೈಟ್ ಅಂಡ್ ವೈಟ್ ಆಗಿಬಿಡುತ್ತಾ ಇವ್ರೇನು ವಾಷಿಂಗ್ ಮೆಷಿನ್ ಅಲ್ಲ ಇವತ್ತು ಬಿಜೆಪಿ ಅಂದ್ರೆ ಅದೊಂದು ಮನಿ ಲಾಂಡ್ರಿಂಗ್ ಪಾರ್ಟಿ ಆಗೋಗಿದೆ ದೇಶದ ವೆಸ್ಟರ್ನ್ ಇಂಟ್ರೆಸ್ಟ್ ಗಳಿಗೆ ಕಷ್ಟರಿಗೆ ಲೂಟಿ ಕೋರರಿಗೆ ಚಿನ್ನ ಭಾರತ ಏಕೆ ತಿಂದು ಆದ್ರೆ ನಾವು ಬಿಜೆಪಿಗೆ ಹೋಗಿ ಸೇರ್ಕೊಂಡ್ರೆ ಅವ್ರ ಎಲ್ಲಾ ಕೇಸುಗಳು ಮುಚ್ಚೋಗ್ತದೆ ಇವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಅಪಹಾಸ್ಯದಿನೈದು